ಸ್ನೇಹಿತರೆ, ನಾಳೆ ಶುಕ್ರವಾರದ ದಿನ ಪರಮ ಪವಿತ್ರವಾದಂತಹ ದಿನ. ಈ ದಿನ ಮಹಾಲಕ್ಷ್ಮಿಯ ಜನ್ಮದಿನ. ಹಾಗೆ ಅದರ ಜೊತೆಗೆ ಫಾಲ್ಗುಣ ಪೌರ್ಣಮಿ, ಹೋಳಿ ಹುಣ್ಣಿಮೆ, ಹಾಗೆ ಈ ದಿನ ರಕ್ತಸಿಕ್ತ ಚಂದ್ರಗ್ರಹಣ ಕೂಡ ಗೋಚಾರ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಹಳ ಶಕ್ತಿಯುತವಾದಂತಹ ದಿನ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಂತಹ ಅದ್ಭುತ ತಿಥಿ, ವಾರ, ನಕ್ಷತ್ರ ಇರುವಂತಹ ದಿನದಂದು ನಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಿಕ್ಕೆ ಮಾಡಿಕೊಳ್ಳುವಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ಪರಿಹಾರ ಸ್ನೇಹಿತರೆ, ಬಿಳಿ ಸಾಸಿವೆಯನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ. ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಸಾಸಿವೆಗೆ ಬಹಳ ಪ್ರಾಧಾನ್ಯತೆ ಇದೆ. ಕಪ್ಪು ಸಾಸಿವೆ ಆಗಲಿ ಬಿಳಿ ಸಾಸಿವೆ ಆಗಲಿ ತಂತ್ರಗಾರಿಕೆ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಯೋಗ್ಯವಾದಂಥ ಒಂದು ಸಾಸಿವೆ ಅಂತಲೇ ಹೇಳಲಾಗುತ್ತೆ. ಸಾಸಿವೆಯಿಂದ ಮಾಟ ಮಂತ್ರ, ಹಾಗೆ ದೃಷ್ಟಿ ದೋಷ, ಹಾಗೆ ಕಷ್ಟಗಳನ್ನು ಯಾವುದೇ ರೀತಿ ದುಷ್ಟ ಶಕ್ತಿಗಳಿದ್ರೂ ಕೂಡ ದೂರ ಮಾಡ್ಕೊಳ್ಬಹುದು ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಬಿಳಿ ಸಾಸಿವೆ ಅನ್ನೋದು ಅದ್ಭುತವಾದಂಥ ಒಂದು ಪದಾರ್ಥ. ಧನಾಕರ್ಷಣೆಯನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಬಿಳಿ ಸಾಸಿವೆಯನ್ನು ಉಪಯೋಗಿಸ್ಕೊಳ್ಳಲಾಗತ್ತೆ ಸ್ನೇಹಿತರೆ. ಇದನ್ನ ನಮ್ಮ ಗೃಹದಲ್ಲಿ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ತಂತ್ರಗಾರಿಕೆಯನ್ನು ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಬಿಳಿ ಸಾಸಿವೆಯನ್ನು ಆಹಾರದಲ್ಲಿ ನಾವು ಉಪಯೋಗಿಸೋದಿಲ್ಲ, ಕಪ್ಪು ಸಾಸಿವೆಯನ್ನು ಮಾತ್ರ ನಾವು ಆಹಾರ ಪದಾರ್ಥಗಳಿಗೆ ಉಪಯೋಗಿಸ್ಕೋತೀವಿ. ಬಿಳಿ ಸಾಸಿವೆಯನ್ನು ಕೇವಲ ನಮಗೆ ತಂತ್ರಗಾರಿಕೆ ಮಾಡ್ಕೊಳ್ಳೋದಿಕ್ಕೆ, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಮಾತ್ರ ಉಪಯೋಗಿಸ್ಕೊಳ್ತೀವಿ ಸ್ನೇಹಿತರೆ. ಈ ದಿನ ಪರಮ ಪವಿತ್ರವಾದಂತಹ ದಿನ. ಇಂತಹ ವಾರ, ತಿಥಿ, ನಕ್ಷತ್ರ ಇರುವಂತಹ ದಿನದಂದು ನಾವು ಮಾಡಿಕೊಳ್ಳುವಂತಹ ಈ ಒಂದು ತಂತ್ರ ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶವನ್ನು ತಂದುಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದಿನ ಸ್ನೇಹಿತರೆ ನೀವು ಗ್ರಹಣ ಸಂದರ್ಭದಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಗ್ರಹಣ ಸಂದರ್ಭದಲ್ಲಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಸರ್ವ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಯಾವುದೇ ಸಮಸ್ಯೆ ಇರೋದಿಲ್ಲ. ಮನುಷ್ಯ ಅಂದಮೇಲೆ ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ಸಮಸ್ಯೆಗಳು, ಕಷ್ಟಗಳು ಬರ್ತಾ ಇರುತ್ತೆ. ದೃಷ್ಟಿದೋಷಗಳಾಗುತ್ತೆ, ನರದೃಷ್ಟಿ ಆಗ್ತಾ ಇರುತ್ತೆ, ಅಥವಾ ಏನೋ ಒಂದು ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಆವಾಹನೆ ಆಗುವಂಥದ್ದು, ದೇಹದಲ್ಲಿ ಆವಾಹನೆ ಆಗುವಂಥದ್ದು, ನಮಗೆ ಕಷ್ಟಗಳನ್ನು ತಂದೊಡುವಂಥದ್ದು. ಈ ರೀತಿ ಆದಂಥ ಸಂದರ್ಭದಲ್ಲಿ ದಿಢೀರನೆ ಅನಾರೋಗ್ಯ ಸಮಸ್ಯೆಗಳಾಗುತ್ತೆ, ಅಪಘಾತಗಳಾಗ್ತಾ ಇರುತ್ತೆ.
ಆಕಸ್ಮಿಕ ಸಾವು ನೋವುಗಳಾಗ್ತಾ ಇರುತ್ತೆ, ಕಷ್ಟಗಳು ಬೆನ್ನಟ್ಟಿ ಬರ್ತಾ ಇರುತ್ತೆ, ಅನಾರೋಗ್ಯ ಸಮಸ್ಯೆ, ದೀರ್ಘಾವಧಿಯಿಂದ ಅನಾರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಕಾರಣನೇ ಗೊತ್ತಿರೋದಿಲ್ಲ, ಏನಕ್ಕೆ ಈ ರೀತಿ ಆಗ್ತಾ ಇದೆ, ಅದನ್ನು ಯಾವ ರೀತಿ ನಾವು ಪರಿಹಾರ ಮಾಡ್ಕೊಳ್ಬೇಕು, ಹೇಗೆ ಸಮಸ್ಯೆಗಳಿಂದ ಹೊರಬರಬೇಕು ಅಂತ ಕೆಲವೊಮ್ಮೆ ನಮಗೆ ಕಾರಣಗಳೇ ಗೊತ್ತಾಗೋದಿಲ್ಲ. ಆಸ್ಪತ್ರೆಗಳಲ್ಲಿ ನಾವು ತೋರಿಸ್ತಾ ಇರ್ತೀವಿ, ತಿಳಿದಂಥವ್ರ ಹತ್ರ ಕೇಳ್ತಾ ಇರ್ತೀವಿ, ಆದರೂ ಕೂಡ ಪರಿಹಾರ ಸಿಗ್ತಾ ಇರಲ್ಲ. ಇವೆಲ್ಲ ಪ ಕಷ್ಟಗಳನ್ನು ನಾವು ನಮ್ಮ ಮನೆಯಲ್ಲೇ ಕುಳಿತುಕೊಂಡು ಸುಲಭವಾದ ವಿಧಾನದಲ್ಲಿ ನಾವು ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಇಂತಹ ಈ ಒಂದು ಪರಿಹಾರ ಅನಾದಿ ಕಾಲದಿಂದ ಬಂದಿರುವಂಥದ್ದು. ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿಗಳಲ್ಲಿ, ಗ್ರಹಣದ ದಿನಗಳಲ್ಲಿ, ಈ ರೀತಿ ವಿಶೇಷವಾದ ವಾರ ತಿಥಿಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ಪರಿಹಾರ. ಬಿಳಿ ಸಾಸಿವೆ ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಈ ಬಿಳಿ ಸಾಸಿವೆ ನಮಗೆ ಪೂಜಾ ಸ್ಟೋರ್ಸ್, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಹತ್ತಿರದ ಗ್ರಂಥಿಗೆ ಅಂಗಡಿಗಳಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಈ ಬಿಳಿ ಸಾಸಿವೆಯನ್ನ ನೀವು ಮನೆಯಲ್ಲಿ ತಂದಿಟ್ಕೊಂಡ್ರೆ ಸಾಕು ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳಿದ್ದಾರೆ, ಪದೇ ಪದೇ ಅವರಿಗೆ ದೃಷ್ಟಿದೋಷಗಳಾಗ್ತಾ ಇರುತ್ತೆ, ಹಠ ಮಾಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ ಅಂದರೆ ನಿತ್ಯ ಈ ಬಿಳಿ ಸಾಸಿವೆನ ನೀವು ಉಪಯೋಗಿಸ್ಕೊಳ್ಬೋದು. ಮಕ್ಕಳಿಗೆ ನಿತ್ಯ ದೃಷ್ಟಿ ಆಗ್ತಾ ಇರುತ್ತೆ ಸಾಮಾನ್ಯವಾಗಿ, ನಿವಾಳಿಸೋದಕ್ಕೆ ನೀವು ಇದನ್ನ ಉಪಯೋಗಿಸ್ಕೊಳ್ಬೋದು. ಚಿಕ್ಕ ಮಕ್ಕಳಿರುವಂತಹ ಮನೆಯಲ್ಲಿ ಬಿಳಿ ಸಾಸಿವೆ ಇರಬೇಕು. ಚಿಕ್ಕ ಮಕ್ಕಳು ಇರುವಂಥದ್ದು ಅಂತಲ್ಲ ಸ್ನೇಹಿತರೆ, ಮನೆಯಲ್ಲಿ ಒಟ್ಟಾರೆಯಾಗಿ ಬಿಳಿ ಸಾಸಿವೆ ಇತ್ತು, ಆ ಬಿಳಿ ಸಾಸಿವೆನ ಒಂದು ಗಾಜಿನ ಬಟ್ಲಲ್ಲಿ ಹಾಕಿ ಹಾಲ್ನಲ್ಲಿ ನೀವು ಇಟ್ರಿ ಅಂದರೆ ಮನೆಗೆ ಯಾವುದೇ ಕೆಟ್ಟ ಶಕ್ತಿ ಮನೆಗೆ ಬರೋದಿಲ್ಲ. ಮನೆಯಲ್ಲಿರುವ ದುಷ್ಟಶಕ್ತಿಗಳು ಮನೆಯಿಂದ ಹೊರ ಹೋಗ್ತವೆ. ನೆಗೆಟಿವಿಟಿ ಅನ್ನೋದು ಯಾವ ಮನೆಗೆ ಇರೋದಿಲ್ಲ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ದುಷ್ಟಶಕ್ತಿಗಳು ವಿಪರೀತವಾಗಿ ನಿಮಗೆ ಕಾಟಗಳನ್ನು ಕೊಡ್ತಾ ಇದ್ದಾವೆ, ತೊಂದರೆಗಳನ್ನು ಕೊಡ್ತಾ ಇದ್ದಾವೆ. ಮನೆಯಲ್ಲಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ನಡುವೆ ಬಿರುಕುಗಳು, ಮಕ್ಕಳು ಮಾತು ಕೇಳೋದಿಲ್ಲ, ವ್ಯಾವಹಾರಿಕವಾಗಿ ಕುಂದು ಕೊರತೆಗಳಾಗ್ತಾ ಇದೆ, ನಷ್ಟಗಳಾಗ್ತಾ ಇದೆ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ, ಕೆಲಸವನ್ನ ಕಳ್ಕೊಳ್ತಾ ಇದ್ದೀರಿ, ಕುಟುಂಬದಲ್ಲಿ ಯಾರು ಕೂಡ ಒಂದು ಸ್ವಇಚ್ಛೆಯಿಂದ ಯಾವುದೇ ಒಂದು ಕೆಲಸಗಳನ್ನ ಮಾಡ್ತಾ ಇಲ್ಲ, ಎಲ್ಲವೂ ಕಷ್ಟಗಳು ಬಂದು ಒದಗಿದೆ, ಸೋಮಾರಿತನ, ಮಾನಸಿಕ ಹಿಂಸೆ, ಜಿಗುಪ್ಸೆ ಆಗ್ತಾ ಇದೆ, ಒಂದು ರೀತಿ ಡಿಪ್ರೆಷನ್ ಅಲ್ಲಿ ಜೀವನ ಕಳೆದೋಗ್ತಾ ಇದೆ. ಯಾವ ರೀತಿ ಇದರಿಂದ ಹೊರಗಡೆ ಬರಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದ್ರೆ ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡೋ ಈ ಪರಿಹಾರ ಮಾಡ್ಕೊಳ್ಳಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸರ್ವ ಸಮಸ್ಯೆಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಈ ಬಿಳಿ ಸಾಸಿವೆಗಿದೆ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ವಸ್ತು ಬಿಳಿ ಸಾಸಿವೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಇಪ್ಪತ್ತು ರೂಪಾಯಿಯಷ್ಟು ನೀವು ಬಿಳಿ ಸಾಸಿವೆಯನ್ನ ಈ ದಿನ ತಂದಿಟ್ಕೊಂಡ್ರೆ ಬಹಳ ಒಳಿತು ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಅದ್ಭುತವಾದಂತಹ ದಿನ ಆಗಿರೋದ್ರಿಂದ ಇಂತಹ ಒಂದು ಯೋಗಕಾರಕವಾದಂತಹ ದಿನ ಮತ್ತೊಂದಿಲ್ಲ ಅಂತ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಯಾಕಂದ್ರೆ ನಾಳೆ ಅಂತಹ ಒಂದು ಅದ್ಭುತ ದಿನ. ಯಾಕಂದ್ರೆ ಶುಕ್ರವಾರದ ದಿನ ಮಹಾಲಕ್ಷ್ಮಿ ಜಯಂತಿ ಬಂದಿರುವಂಥದ್ದು, ಹೋಳಿ ಹುಣ್ಣಿಮೆ, ಹಾಗೆ ಫಾಲ್ಗುಣ ಪೌರ್ಣಮಿ, ಹೋಳಿ ಹುಣ್ಣಿಮೆ ಎರಡೂ ಕೂಡ ಒಂದೇ.
ಇದು ಬಂದಿರುವಂಥದ್ದು. ಹಾಗೆ ಅದರ ಜೊತೆಗೆ ರಕ್ತ ಸಿಕ್ತ ಚಂದ್ರಗ್ರಹಣ, ವರ್ಷದ ಮೊದಲನೇ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಭಾರತದಲ್ಲಿ ಗೋಚಾರ ಇಲ್ಲದೆ ಇದ್ರೂ ಕೂಡ ಅದರಿಂದ ಆಗುವಂತಹ ಒಂದಷ್ಟು ಪ್ರತ್ಯೇಕವಾಗಿ ಗ್ರಹಚಾರಗಳು, ಗ್ರಹಗತಿಗಳು, ದ್ವಾದಶ ರಾಶಿಗಳ ಮೇಲೆ ಆಗುವಂಥ ಪರಿಣಾಮಗಳು ಇದ್ದೇ ಇರುತ್ತೆ. ಹೀಗಿರ್ಬೇಕಾದ್ರೆ ನಾವು ಮಾಡ್ಕೊಳ್ಳುವಂಥ ಈ ಪರಿಹಾರದಿಂದ ಗ್ರಹ ದೋಷಗಳು ಕೂಡ ನಿವಾರಣೆ ಆಗುತ್ತೆ, ಜಾತಕದಲ್ಲಾಗುವಂಥ ತೊಂದರೆ ತಾಪತ್ರೆಗಳು ನಿವಾರಣೆ ಆಗುತ್ತೆ. ಹಾಗೆ ಈ ಗ್ರಹಣದಿಂದ ಆಗುವಂಥ ಯಾವುದೇ ಸಮಸ್ಯೆಗಳಿರ್ಬೋದು ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತಾನೆ ನಮಗೆ ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಗಾಜಿನ ಲೋಟ. ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಹಾಗೆ ಸ್ನೇಹಿತರೆ, ಅದರಲ್ಲಿ ಒಂದು ಲೋಟ ಪೂರ್ತಿ ಅಂದರೆ ಒಂದು ಮುಕ್ ಸ್ವಲ್ಪ ನೀರು ಕಡಿಮೆ ಹಾಕಿ, ಚೆಲ್ಲಬಾರ್ದು ನೀರು, ಆ ರೀತಿಯಾಗಿ ನೋಡಿಕೊಂಡು ಒಂದು ಸ್ವಲ್ಪ ನೀರು ಕಡಿಮೆ ಹಾಕಿ, ಒಂದು ತೊಂಬತ್ತು ಭಾಗದಷ್ಟು ನೀರನ್ನು ಹಾಕಿ, ಒಂದು ಲೋಟದಲ್ಲಿ ಒಂದು ತೊಂಬತ್ತು ಭಾಗದಷ್ಟು ನೀರನ್ನು ಹಾಕಿ ಒಂದು ಹತ್ತು ಭಾಗ ಹಾಗೆ ಬಿಡಿ. ನೀರನ್ನು ಹಾಕ್ಬಿಟ್ಟು ಅದರಲ್ಲಿ ನೀವು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸಿ ಸ್ನೇಹಿತರೆ. ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸಿ, ಹಾಗೆಯೇ ಒಂದು ಸ್ಪೂನಷ್ಟು ಬಿಳಿ ಸಾಸಿವೆಯನ್ನು ಅದರಲ್ಲಿ ಸೇರಿಸ್ಬೇಕಾಗುತ್ತೆ. ಒಂದು ಸ್ಪೂನ್ ಕಲ್ಲುಪ್ಪು, ಒಂದು ಸ್ಪೂನು ಬಿಳಿ ಸಾಸಿವೆ, ಈ ಎರಡನ್ನ ಮಿಶ್ರಣ ಮಾಡಿಬಿಟ್ಟು ಈ ಗ್ರಹಣ ಸಂದರ್ಭ ಹತ್ತು ನಲವತ್ತರಿಂದ ಎರಡು ಗಂಟೆ ಹದಿನೆಂಟು ನಿಮಿಷದೊಳಗಡೆ ಗ್ರಹಣ ಗೋಚಾರವಿದೆ ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ಹತ್ತು ಗಂಟೆಗೆ ನೀವು ಇಟ್ಟರು ಪರವಾಗಿಲ್ಲ, ಅಥವಾ ಬೆಳಗ್ಗೆನೆ ನೀವು ಇದನ್ನು ಇಟ್ಟರು ಕೂಡ ಪರವಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಇದನ್ನು ಇಡಬೇಕಾಗುತ್ತೆ. ಮನೆ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಯಾರ ಕೈಗೂ ಕಾಲಿಗೂ ಸಿಗದೇ ಇರೋ ಥರ ಒಂದು ಎತ್ತರವಾದಂಥ ಜಾಗದಲ್ಲಿ ಇಟ್ಕೊಳ್ಬಹುದು. ಹಾಲಲ್ಲ ಹಾಲಲ್ಲಿ ಇಟ್ಕೊಳ್ಳಿ ಅಥವಾ ರೂಮಲ್ಲಿ ಇಟ್ಕೊಳ್ಳಿ, ಎಲ್ಲಿ ಆಗುತ್ತೆ ಅಲ್ಲಿ ಇಟ್ಕೊಳ್ಳಿ. ಈ ನೀರನ್ನ ನೀವು ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ಇನ್ನೂ ಒಳಿತು ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈಶಾನ್ಯ ಮೂಲೆಯಲ್ಲಿ ಗಾಜಿನ ಲೋಟದಲ್ಲಿ ಈ ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆ ನೀರನ್ನ ನಾವು ಇಡಬೇಕಾಗುತ್ತೆ. ಈ ರೀತಿ ಇಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರು, ಗ್ರಹಣದಿಂದ ಆಗುವಂಥ ಸಮಸ್ಯೆಗಳಾಗಿರ್ಬೋದು, ಯಾವುದೇ ಒಂದು ನೆಗೆಟಿವಿಟಿ ಇತ್ತು, ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು, ದೋಷ ದುಮ್ಮಾನಗಳು ಎಲ್ಲವನ್ನ ಕೂಡ ಎಳೆದಿಟ್ಕೊಳ್ಳುವಂಥ ಶಕ್ತಿ ಈ ಒಂದು ಗಾಜಿನ ಲೋಟದಲ್ಲಿರುವಂತಹ ಕಲ್ಲುಪ್ಪು ಬಿಳಿ ಸಾಸಿವೆ ನೀರಿಗಿದೆ ಸ್ನೇಹಿತರೆ. ಸರ್ವವನ್ನ ಕೂಡ, ಸರ್ವ ದೋಷಗಳನ್ನ ಕೂಡ ನಿವಾರಣೆ ಮಾಡುವಂತ ಶಕ್ತಿ ಈ ಎರಡು ಪದಾರ್ಥಗಳಿದೆ. ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು, ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ ಅದ್ಭುತವಾದಂಥದ್ದು. ಹಾಗಾಗಿ ಕಲ್ಲುಪ್ಪನ್ನ ಕೂಡ ಇದರಲ್ಲಿ ಬಳಸ್ಕೊಂತೀವಿ. ಇವೆರಡು ವಸ್ತುಗಳನ್ನ ಇಲ್ಲಿಟ್ಟು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅದನ್ನ ಅಲ್ಲೇ ಬಿಟ್ಟು ಮರುದಿನ ಇದನ್ನ ಯಾರೂ ತುಳಿದಿಲ್ದಿರುವಂಥ ಜಾಗದಲ್ಲಿ ಅಥವಾ ಡ್ರೈನೇಜ್ ಆಗಿರ್ಬೋದು ಅಲ್ಲಿ ನೀವು ಚೆಲ್ಲಿ ಬಿಟ್ಟು ಬಿಡಬೇಕಾಗುತ್ತೆ. ಇಷ್ಟೇ ಸ್ನೇಹಿತರೆ ಮಾಡ್ಕೋಬೇಕಾಗಿರೋದು. ಈ ರೀತಿ ಮಾಡ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಜೀವನ ಬದಲಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ಕಷ್ಟಗಳು ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ, ಹಣದ ವೃದ್ಧಿ ಆಗುತ್ತೆ, ಧನಪ್ರಾಪ್ತಿ ಯೋಗ ಬರುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ಕಷ್ಟಗಳೆಲ್ಲ ದೂರವಾಗಿ ಯಾವುದೇ ರೀತಿ ಜೀವನದಲ್ಲಿ ತೊಂದರೆಗಳು ಇರೋದಿಲ್ಲ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.